ಆತ್ಮೀಯ ಸ್ಪರ್ಧಾ ಮಿತ್ರರೇ ಮತ್ತು SSLC ವಿದ್ಯಾರ್ಥಿಗಳೇ, ಇಂದು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿ ಅಧ್ಯಾಯವನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾದರೆ ಅದಕ್ಕಿಂತ ಮೊದಲು ರೇಖಾತ್ಮಕ ಅಂದ್ರೇನು ನಾವು ಬಹುಪದೋಕ್ತಿಯಲ್ಲಿ ನೋಡಿದ್ದೇವೆ. ಏನು? AX plus B ಬಹುಪದೋಕ್ತಿ ಈಕ್ವಲ್ ಟು 0 ಬರ್ತೇವೆ ಅಂದ್ರೆ ರೇಖಾತ್ಮಕ ಸಮೀಕರಣ ಆಗುತ್ತೆ. ಅದಾದಮೇಲೆ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವನ್ನು ನೋಡಿದ್ದೇವೆ. ಏನಪ್ಪ ಅಂದರೆ ಇದೆ AX plus B equal to 0. ಇನ್ನು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಅಷ್ಟೇ ನೋಡಿದಾಗ ಜೋಡಿ ಇಲ್ಲ, ಜೋಡಿ ಇಲ್ಲ. ಹಾಗಾದರೆ ಏನಾಗ್ತದಂದ್ರೆ AX plus BY plus C equal to 0. ಇದು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ. ಇದಕ್ಕೆ ಏನಪ್ಪ ಅಂದ್ರೆ ಅಪರಿಮಿತ ಪರಿಹಾರಗಳದಾವ. ಇದಕ್ಕೆ ಅಪರಿಮಿತ ಪರಿಹಾರ ಅದಾವ. ಇನ್ನು ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ AX plus B equal to 0, ಇದಕ್ಕೆ ಎಷ್ಟು ಪರಿಹಾರ ಅದಾವಪ್ಪ ಅಂದ್ರೆ ಒಂದು ಪರಿಹಾರ. ಇದಕ್ಕೆ ಅಪರಿಮಿತ ಪರಿಹಾರ. ಎಸ್, ಹೀಗಿದೆ ನೋಡ್ರಿ ಪ್ರಶ್ನೆ. A1x plus B1y plus C1 equal to 0, A2x plus B2y plus C2 equal to 0 ರೂಪದ ರೇಖಾತ್ಮಕ ಸಮೀಕರಣಗಳಿಗೆ ಎಳೆದ ರೇಖೆಗಳು ಪರಸ್ಪರ ಐಕ್ಯಗೊಂಡರೆ ಸರಿಯಾದ ಸಂಬಂಧ. ನೋಡ್ರಲ್ಲಿ, ಪರಸ್ಪರ ಐಕ್ಯಗೊಳ್ಳಬೇಕಾಗಿತ್ತು ಅಂದರೆ ಮೂರು ಅನುಪಾತಗಳು ಏನಾಗಿರಲೇಬೇಕು? ಸಮ ಆಗಿರಲೇಬೇಕು. ಎರಡು ಅನುಪಾತಗಳು ಸಮ ಆಗಿತ್ತು ಅಂದರೆ ಸಮಾಂತರ ರೇಖೆಗಳನ್ನು ಹೊಂದಿರ್ತಾ ಇದೆ. ಮೊದಲನೇ ಅನುಪಾತನೇ ಸಮ ಆಗಿಲ್ಲ, ಸೊ ಇದು ಯಾವುದೇ ರೀತಿ ಸಂಬಂಧವನ್ನು ಹೊಂದಿರಲ್ಲ, ಇದು ಯಾವುದೇ ರೀತಿ ಸಂಬಂಧವಿಲ್ಲ. ಇದು ಏನಪ್ಪ ಅಂದರೆ ಐಕ್ಯಗೊಂಡಿರುವುದು. ಸೊ ಈ ರೀತಿ ಇದ್ದರೆ ಏನಪ್ಪ ಅಂದರೆ ಸಮಾಂತರ ಅಂತ ಕರಿತಾ ಇದ್ದಾವೆ. ನೆಕ್ಸ್ಟ್ ನೋಡ್ರಿ, A1x plus B1y plus C1 equal to 0, A2x plus B2y plus C2 equal to 0 ರೂಪದ ಸಮೀಕರಣಗಳಿಗೆ ಎಳೆದ ರೇಖೆಗಳು ಪರಸ್ಪರ ಛೇದಿಸಿದರೆ ಈ ಕೆಳಗಿನ ಸಂಬಂಧ. ನೋಡ್ರಿ, ಇದು ಪರಸ್ಪರ ಛೇದಿಸುವಂತಹ ರೇಖೆ, ನಿಖರವಾಗಿ ಒಂದೇ ಪರಿಹಾರನ ಹೊಂದಿರ್ತಾ ಇದೆ. ಇವುಗಳನ್ನು ನಾವೇನು ಕರಿತೇವೆ? ಏನು ಛೇದಿಸುವ ರೇಖೆಗಳು ಅಂತ ಕರಿತಾ ಇದ್ದೇವೆ, ಸ್ಥಿರ ಜೋಡಿ ಅಂತ ಕರಿತಾ ಇದ್ದೇವೆ. ಇನ್ನು A1 divided by A2 equal to B1 divided by B2 equal to C1 divided by C2. ಮೂರು ಐಕ್ಯಗೊಳ್ಳುವ ರೇಖೆಗಳು, ಅಪರಿಮಿತ ಪರಿಹಾರ ಮತ್ತು ಇದನ್ನು ಏನು ಕರಿತೇವಪ್ಪ ಅಂದ್ರೆ ಅವಲಂಬಿತ ಸ್ಥಿರ ಜೋಡಿ ಅಂತ ಕರಿತಾ ಇದ್ದಾವೆ. Next, A1 divided by A2 equal to B1 divided by B2 not equal to C1 divided by C2. ಇವು ಸಮಾಂತರ ರೇಖೆಗಳು, ಯಾವುದೇ ಪರಿಹಾರವನ್ನು ಹೊಂದಿರುವುದಿಲ್ಲ, ಅಸ್ಥಿರ ಜೋಡಿ ಅಂತೇಳಿ ಕರಿತಾ ಇದ್ದೇವೆ ಇದನ್ನು. ನೆಕ್ಸ್ಟ್ ಮೂರನೇದು A1x plus B1y plus C1 equal to 0, A2x plus B2y plus C2 equal to 0 ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ ಏನಿದೆ ರೀ? A1 divided by A2 not equal to B1 divided by B2 ಆದರೆ, ಹಾಗಾದರೆ ಇಲ್ಲಿ ಏನಪ್ಪ ಅಂದರೆ ಅನನ್ಯ ಪರಿಹಾರವನ್ನು ಹೊಂದಿರ್ತಾ ಇದೆ. ಆಪ್ಷನ್ ಬಿ, ಸಮೀಕರಣಗಳು ಅನನ್ಯ ಪರಿಹಾರವನ್ನು ಹೊಂದಿರ್ತಾ ಇದ್ದಾವ. ಅಂದರೆ ಅನನ್ಯ ಪರಿಹಾರ ಅಂದರೆ ಒಂದೇ ಒಂದು ಪರಿಹಾರವನ್ನು ಹೊಂದಿರ್ತಾವೆ ಅಂದಂಗ. ನೆಕ್ಸ್ಟ್, ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳ ಜೋಡಿ a1x plus b1y plus c1 equal to 0, a2x plus b2y plus c2 equal to 0 ಇವುಗಳು ಅನನ್ಯ ಪರಿಹಾರವನ್ನು ಹೊಂದಿದರೆ ಈ ಕೆಳಗಿನವುಗಳಲ್ಲಿ ಸರಿಯಾದದ್ದು. ನೋಡ್ರಿ, ಅನನ್ಯ ಪರಿಹಾರ ಅಂದರೂ ಒಂದೇ, ಒಂದೇ ಒಂದು ಪರಿಹಾರ ಅಂದರೆ ಒಂದೇ, ಛೇದಿಸುವ ರೇಖೆಗಳು ಅಂದರೂ ಒಂದೇ, ಸ್ಥಿರ ಜೋಡಿ ಅಂದ್ರೂ ಒಂದೇ. ಸೊ ಇದೇ ಅನುಪಾತವನ್ನು ಹೊಂದಿರ್ತಾ ಇದೆ. ಹಾಗಾದರೆ ಇದು ಏನಂದರೆ ಅಪರಿಮಿತ ಪರಿಹಾರವನ್ನು ಹೊಂದಿರ್ತಾ ಇದೆ, ರೇಖೆಗಳು ಪರಸ್ಪರ ಐಕ್ಯಗೊಳ್ತಾ ಇದ್ದಾವೆ. ಇನ್ನು ಇದು ಏನಪ್ಪ ಅಂದರೆ ಸಮಾಂತರ ರೇಖೆಗಳು ಯಾವುದೇ ರೀತಿ ಪರಿಹಾರ ಇರೋದಿಲ್ಲ, ಇದು ಅವಶ್ಯಕತೆ ಇಲ್ಲಾರ್ದು. Next, 2x plus 3y minus 9 equal to 0, 4x plus 6y minus 18 equal to 0 ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು. ನೋಡ್ರಿ, a1 divided by a2 ಅಂದರೆ ಎರಡು ನಾಲ್ಕು ಅಂಶ ಇದೆ, ಅಂದ್ರೆ ಒಂದೆರಡು ಅಂಶ ಆಯಿತು. B1 divided by B2 3 6 ಅಂದರೆ ಮೂರು ಆರು ಅಂಶ, ಇದು ಕೂಡ ಒಂದೆರಡು ಅಂಶ ಆಯಿತು. ಇನ್ನು c1 divided by c2 ಅದು ಕೂಡ ಒಂಬತ್ತು ಬಾಗಲೇ 18, ಒಂದೆರಡು ಅಂಶ ಆಯಿತು, ಅದು ಕೂಡ ಎಷ್ಟಾಯಿತು? ಒಂದೆರಡು ಅಂಶ. ಹಾಗಾದರೆ ಇಲ್ಲಿ ಮೂರು ಅನುಪಾತಗಳು ಏನಾದವು ರೀ? ಒಂದೆರಡು ಅಂಶಕ್ಕೆ ಸಮ ಅದು. ಹಾಗಾದರೆ a1 divided by a2, b1 divided by b2, c1 divided by c2 ಈ ರೂಪದಲ್ಲಿ ಏನಾಕವ ಅಂದ್ರೆ ಸಮ ಅದು. ಹಾಗಾದರೆ ಸಮ ಆಗ್ಯಾವಪ್ಪ ಅಂದರೆ ಇದರ ಅರ್ಥ ಐಕ್ಯಗೊಳ್ಳುವ ರೇಖೆಗಳು. ಯಾವ ರೇಖೆಗಳು ರೀ? ಐಕ್ಯಗೊಳ್ಳುವ ರೇಖೆಗಳು, ಆಪ್ಷನ್ ಡಿ.
ನೆಕ್ಸ್ಟ್ ಅದೇ ರೀತಿಯಾಗಿ x plus 2y minus 4 equal to 0, 2x plus 4y minus 12 equal to 0 ಸಮೀಕರಣಗಳು ಪ್ರತಿನಿಧಿಸುವ ರೇಖೆಗಳು. ನೋಡ್ರಿ, ಎ ಒನ್ ಅಂದರೆ ಒಂದಿದೆ, ಎ ಟು ಎರಡು, 1/2 ಆಯಿತು. ಬಿ ಒನ್ ಬಿ ಟು 2/4 ಅಂದರೆ ಇದು ಕೂಡ ಒಂದೆರಡು ಅಂಶ ಆಯಿತು. Even c one divided by c two ಅಂದರೆ 4/12. ಸೊ ಇದೆಷ್ಟಾಯಿತು? ಒಂದು ಮೂರು ಅಂಶ ಆಯಿತು. ಹಾಗಾದರೆ ಇಲ್ಲಿ ಎರಡು ಅನುಪಾತಗಳು ಸಮ ಅದು. A one divided by a two equal to b one divided by b two ಅಂದರೆ a one divided by a two equal to b one divided by b two not equal to c one divided by c two. ಹಾಗಾದರೆ ಇದು ಯಾವ ರೇಖೆಗಳಪ್ಪ ಅಂದರೆ ಸಮಾಂತರ ರೇಖೆಗಳನ್ನು ಹೊಂದಿರ್ತಾ ಇದೆ. ಯಾವ ರೇಖೆಗಳ್ರಿದು? ಸಮಾಂತರ ರೇಖೆಗಳು. ನೆಕ್ಸ್ಟ್ ಏಳನೇದು ನೋಡ್ರಿ, a one divided by a two 2/2 ಅಂದರೆ ಎಷ್ಟಾಯಿತು? ಒಂದಾಯಿತು. ಇನ್ನು b one divided by b two ಅಂದರೆ -5/1 ಆಯಿತು. ಅಂದರೆ ಇದರರ್ಥ ಏನು? A one divided by a two not equal to b one divided by b two. ಹಾಗಾದರೆ ಇದು ಯಾವ ಜೋಡಿ? ನೋಡ್ರಿ, ನಿಖರವಾಗಿ ಎರಡು ಪರಿಹಾರ ಅಲ್ಲ, ಅಪರಿಮಿತ ಸಂಖ್ಯೆಯ ಪರಿಹಾರ ಹೊಂದಿರ್ತದಲ್ಲ, ಅನನ್ಯ ಪರಿಹಾರವನ್ನು ಹೊಂದಿರ್ತಾ ಇದೆ. ಯಾಕಪ್ಪ ಅಂದರೆ ಅನುಪಾತಗಳು ಪರಸ್ಪರ ಏನಕ್ಕವ ಛೇದಿಸ್ತಾ ಇದ್ದಾವೆ. ಸೊ ಅನನ್ಯ ಪರಿಹಾರವನ್ನು ಹೊಂದಿರುತ್ತವೆ. ಇನ್ನು ಎಂಟನೇ ಪ್ರಶ್ನೆ, x a one 1/3, next b one divided by b two -1/2 ಆಗುತ್ತೆ. ಹಾಗಾದರೆ ಇಲ್ಲಿ ಏನಾಯಿತು? A one divided by a two not equal to b one divided by b two ಆಯಿತು. ಸೊ ಯಾವ ರೇಖೆಗಳು? ಛೇದಿಸುವ ರೇಖೆಗಳು. ಆಪ್ಷನ್ 4 ಛೇದಿಸುವ ರೇಖೆಗಳು, ಸಾರಿ ಆಪ್ಷನ್ ಎ ಛೇದಿಸುವ ರೇಖೆಗಳು. ಸೊ ಇಲ್ಲಿ ಮತ್ತೆ ನೋಡ್ರಿ, 1/2 ಆಗುತ್ತಾ, ಇದು ಟೂ ಬೈ ಇದು ಕೂಡ 1/2 ಆಗುತ್ತಾ. ಅಂದರೆ ಇದು a one divided by a two, ಇದು b one divided by b two. ಇನ್ನು c one divided by c two ಏನಾಯಿತು? 1/3 ಆಯಿತು. ಹಾಗಾದರೆ ಇದು ಈಕ್ವಲ್ ಟು ಆಗಲಿಲ್ಲ, ಇವೆರಡೂ ಈಕ್ವಲ್ ಟು ಅದು. ಸೊ ಯಾವ ರೇಖೆಗಳು? ಸಮಾಂತರ ರೇಖೆಗಳು. ಯಾವ ರೇಖೆಗಳು? ಸಮಾಂತರ ರೇಖೆಗಳು. 15 ನೋಡ್ರಿ. So a one divided by a two 1/3 ಆಯಿತು, b one divided by two ಅದು 1/3 ಆಯಿತು, c one divided by c two ಏನಾಯಿತು? 1/2 ಆಗುತ್ತಾ. ಸೊ ಇದು not equal to ಆದರೆ ಇದು ಈಕ್ವಲ್ ಟು ಆಯಿತು. ಅಂದರೆ ಸಮಾಂತರ ರೇಖೆಗಳು ಇದು ಕೂಡ.
ಇದು ಕೂಡ ಯಾವ ರೇಖೆಗಳಂದರೆ ಸಮಾಂತರ ರೇಖೆಗಳು. ಇನ್ನು ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿ ಅಸ್ಥಿರವಾಗಿದ್ದರೆ ಆ ಸಮೀಕರಣಗಳು ಪ್ರತಿನಿಧಿಸುವ ರೇಖೆಗಳು ಸಮಾಂತರ ರೇಖೆಗಳು. ಯಾವ ರೇಖೆಗಳಾಗ್ತಾವ್ರಿ? ಸಮಾಂತರ ರೇಖೆಗಳಾಗ್ತಾ ಇದ್ದಾವ. Next, x plus 2y equal to 3, 2x plus 4y equal to k. ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪ್ರತಿನಿಧಿಸುವ ರೇಖೆಗಳು ಐಕ್ಯಗೊಂಡರೆ, ಹಾಗಾದರೆ ಕೆ ವ್ಯಾಲ್ಯೂ ಕೇಳೋಣ. ನೋಡ್ರಿ, ಏನು ಮಾಡ್ಕೊಳ್ಳೋದು? A one divided by a two equal to b one divided by b two equal to c one divided by c two ಆಗಿದೆ. ಹಾಗಾದರೆ ಮೂರು ಅನುಪಾತಗಳು ಏನಾಕಾವ್ರಿ? ಸಮ ಆಕಾವ. ಹಾಗಾದರೆ ಮೂರು ಅನುಪಾತಗಳು ಸಮ ಇದ್ದಾಗ ಒಂದು ಅನುಪಾತ ತಗೊಳ್ಳೋಣ. ಏನು? B one divided by b two equal to c one divided by c two. ಎರಡು ಒಂದಲೇ ಎರಡು ಎರಡಲೆ, ಒಂದು ಇಂಟು ಕೆ ಕೆ ಓರೆ ಗುಣಾಕಾರ, ಎರಡು ಇಂಟು ಮೂರು ಆರು. ಸೊ ಕೆ ವ್ಯಾಲ್ಯೂ ಎಷ್ಟು? ಆರು. ಯಾವ ಆರು ಆಗುತ್ತೆ ರೀ? ಪ್ಲಸ್ ಆರು ಆಗುತ್ತೆ. ಸೊ ಸರಿಯಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ ಬಿ ಪ್ಲಸ್ ಆರು. ಸೊ ಅದೇ ರೀತಿಯಾಗಿ ಸಮಾಂತರವಾಗಿದ್ದರೆ ಅಂತ ಕೇಳ್ತಿದ್ದಾನೆ ರೀ. A one divided by a two equal to b one divided by b two ಆಗುತ್ತೆ, not equal to c one divided by c two. ಹಾಗಾದರೆ ಇವೆರಡು ಅನುಪಾತ ತಗೊಂಡು ನಾವು ಕೆ ವ್ಯಾಲ್ಯೂ ಕಂಡುಹಿಡಿಬೇಕು. ಏನಿದೆ? ಎ ಒನ್ ಮೂರು, ಎ ಟು ಎರಡು equal to b one two k, b two ಐದು. ಮೂರೈದಲೇ 15, ಎರಡು ಇಂಟು ಎರಡು ನಾಲ್ಕು ಕೆ. ಸೊ 15 ಭಾಗಲೆ ನಾಲ್ಕು equal to k. So k value ಎಷ್ಟಾಯಿತು? 15 ನಾಲ್ಕಾಂಶ, ಆಪ್ಷನ್ ಸಿ. ಇವುಗಳಲ್ಲಿ ಐಕ್ಯಗೊಳ್ಳುವ ರೇಖೆಗಳು ಪ್ರತಿನಿಧಿಸುವ ರೇಖಾತ್ಮಕ ಸಮೀಕರಣ ಜೋಡಿ. ಐಕ್ಯಗೊಳ್ಳುವ ಅಂದರೆ ಮೂರು ಅನುಪಾತಗಳು ಸಮ ಆಗಿರಬೇಕು. ನೋಡ್ರಿ ಇಲ್ಲಿ, a one divided by a two one by three, b one divided by b two one by two ಆಗುತ್ತಾ. ಸಿ ಒನ್ ಬೈ ಸಿ ನೋಡ್ರಿ, a one divided by a two one by two, b one divided b two one by two, c one divided by c two ಕೂಡ ಒನ್ ಬೈ ಟು ಆಯಿತು. ಹಾಗಾದರೆ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ 2. ಇನ್ನು ರೇಖಾತ್ಮಕ ಸಮೀಕರಣಗಳ ಜೋಡಿ ಪ್ರತಿನಿಧಿಸುವ ರೇಖೆಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾಗಿರುವುದು. ರೇಖೆಗಳು ಸಮಾಂತರವಾಗಿದ್ದರೆ ಸಮೀಕರಣಗಳಿಗೆ ಪರಿಹಾರ ಇರುವುದಿಲ್ಲ, ಸರಿಯಾಗಿದೆ. ರೇಖೆಗಳು ಪರಸ್ಪರ ಲಂಬವಾಗಿದ್ದರೆ ಸಮೀಕರಣಗಳಿಗೆ ಪರಿಹಾರ ಇರುವುದಿಲ್ಲ. ಇಲ್ಲಿದೆ ನೋಡ್ರಿ, ಲಂಬವಾಗಿದ್ದರೆ ಆಪ್ಷನ್ ಬಿ ಸರಿಯಾದ ಉತ್ತರವಾಗಿದೆ. Next, 2x plus 3y equal to 16 ಈ ರೇಖಾತ್ಮಕ ಸಮೀಕರಣಕ್ಕೆ ಸರಿ ಹೊಂದುವ ಎಕ್ಸ್ ಮತ್ತು ವೈನ ಬೆಲೆಗಳು. ಸರಿ ಹೊಂದುವಂಥ ಎಕ್ಸ್ ಮತ್ತು ವೈನ ಬೆಲೆಗಳು ನೋಡ್ರಿ. ಎಕ್ಸ್ 5 ಹಾಕಿದರೆ ವೈ 2 ಬರ್ತದೆ. ಸರಿಯಾದ ಉತ್ತರ ಇದೆ. ಹೇಗೆ? ಎಕ್ಸ್ 2, 2 ಇಂಟು 5 ಪ್ಲಸ್ 3 y equal to 16. 2 ಐದಲೇ 10. ಸೊ 3 y equal to 16 minus 10, 3 y equal to 6, 3 ಒಂದಲೇ 3 ಎರಡಲೇ. ಸೊ ವೈ ಈಕ್ವಲ್ ಟು ಎಷ್ಟು ಬರ್ತದೆ? 2 ಬತ್ತು. ಹೀಗಾಗಿ ಸರಿಯಾದ ಉತ್ತರ ಆಪ್ಷನ್ ಎ. ಎಕ್ಸ್ ಮತ್ತು ವೈ ಚರಾಕ್ಷರಗಳನ್ನು ಹೊಂದಿರುವ ಒಂದು ಜೊತೆ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪ. ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪ ಸಿಂಪಲ್ ರೀ. ಏನು? A1x plus b1y plus c1 equal to 0, a2x plus b2y plus c2 equal to 0. ಆದರ್ಶ ರೂಪ. ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಸ್ಥಿರ ಜೋಡಿಯಾಗಿದ್ದರೆ ಅವು ಎಷ್ಟು ಪರಿಹಾರವನ್ನು ಹೊಂದಿರುತ್ತವೆ? ಯಾವುದೇ ರೀತಿ ಪರಿಹಾರವನ್ನು ಹೊಂದಿರುವುದಿಲ್ಲ. ಯಾವುದೇ ರೀತಿ ಪರಿಹಾರ ಹೊಂದಿರುವುದಿಲ್ಲ. ಎರಡು ರೇಖಾತ್ಮಕ ಸಮೀಕರಣಗಳು ಆದರ್ಶ ರೂಪ ಕೊಟ್ಟೆನ. A1 divided by a2 not equal to b1 divided by 2 ಆದಾಗ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆ 1 ಅಥವಾ ಅನನ್ಯ ಅಂತ ಕರೀತಾ ಇದ್ದಾವೆ. ಎರಡು ಜೋಡಿ ರೇಖಾತ್ಮಕ ಸಮೀಕರಣಗಳ ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಐಕ್ಯಗೊಂಡರೆ ಎಷ್ಟು ಪರಿಹಾರವನ್ನು ಹೊಂದಿರ್ತಾ ಇದ್ದಾವೆ ಅಂದರೆ ಲೆಕ್ಕವಿಲ್ಲದಷ್ಟು, ಅಪರಿಮಿತ, ಅಸಂಖ್ಯಾತ. ಉದ್ದ ಎಲ್ ಮಾನ ಮತ್ತು ಅಗಲ ಬಿ ಮಾನವಾಗಿರುವ ಒಂದು ಆಯತದ ಸುತ್ತಳತೆ 32 ಮೀಟರ್ ಆಗಿದೆ. ಈ ಹೇಳಿಕೆ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವನ್ನು ರಚಿಸಿ.
ಸಮೀಕರಣ ರಚಿಸಿ ಅಂತ ಹೇಳ್ತಾನೆ. ಏನು ಯಾವ ರೀತಿಯಪ್ಪ ಅಂದ್ರೆ 2L plus 2B equal to 32. ನಾವು ಇದನ್ನು ಈ ರೀತಿ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ರಚಿಸ್ಬೋದು. ಒಂದು ತರಗತಿಯಲ್ಲಿ ಹುಡುಗರ ಸಂಖ್ಯೆ ಎಕ್ಸ್, ಹುಡುಗಿಯರ ಸಂಖ್ಯೆ ವೈ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಈ ಹೇಳಿಕೆ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ.